ಎಲ್ರಿಗೂ ನಮಸ್ಕಾರಗಳು. ನಾನು ನಿಮ್ಮ ಮಂಜುನಾಥ. ಆತ್ಮೀಯರೇ, ಈ ವಿಡಿಯೋದಲ್ಲಿ ನಾವು ಸರ್ಕಾರಿ ನೌಕರರು ತಮ್ಮ ಒಂದು ಸಾಮಾನ್ಯ ಭವಿಷ್ಯ ನಿಧಿ ಅಂದರೆ G P F General Provident ಫಂಡ್ನ ಒಂದು ಸ್ಟೇಟ್ಮೆಂಟನ್ನು ಆನ್ಲೈನ್ ಮೂಲಕ ಹೇಗೆ ಪಡ್ಕೋಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡೀತಾ ಇರಿ. ಮೊದಲಿಗೆ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಬ್ರೌಸರ್ ಒಂದನ್ನು ಓಪನ್ ಮಾಡ್ಕೋಬೇಕು. Search or type U R ಎಲ್ನಲ್ಲಿ type ಮಾಡ್ಕೊಳ್ಬೇಕು ಜಿ ಪಿ ಎಫ್ ಅಂತ ಸರ್ಚ್ ಕೊಡಿ. ಸರ್ಚ್ ರಿಸಲ್ಟ್ಸ್ ಹೈಪರ್ ಲಿಂಕ್ನಲ್ಲಿ ಮೊದಲನೇ ಒಂದು hyper link Control and Auditor General of India G P F login ಈ ಒಂದು ರಿಸಲ್ಟ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಮೊದಲಿಗೆ ನಾವು ಜಿ ಪಿ ಎಫ್ ಪೋರ್ಟಲ್ಗೆ ರಿಜಿಸ್ಟರ್ ಆಗಬೇಕಾಗುತ್ತದೆ. ರಿಜಿಸ್ಟರ್ ಆಗುವುದರ ಸಲುವಾಗಿ ರಿಜಿಸ್ಟರ್ ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಜಿ ಪಿ ಎಫ್ ಸೀರೀಸ್ನ ಮೊದಲ ಮೂರು ಸೀರೀಸ್ ಎಂಟ್ರಿ ಮಾಡಬೇಕು. ಆಮೇಲೆ G P F account number six ಡಿಜಿಟ್ನ ಒಂದು ಜಿ ಪಿ ಎಫ್ ಅಕೌಂಟ್ ನಂಬರನ್ನು ಇಲ್ಲಿ ಹಾಕಬೇಕು. ಹಾಕಿದ ಮೇಲೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಮಾಡಿದ್ಮೇಲೆ ಇಲ್ಲಿ ನೇಮ್ ಡಿಸ್ಪ್ಲೇ ಆಗುತ್ತೆ, as in the annual reports of G P F accounts of G P F slip ಅಂತ. ಇಲ್ಲಿ ನೇಮ್ ಸರಿಯಾಗಿದ್ದರೆ ಎಸ್ ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ G P F series default ಆಗಿದೆ ಮತ್ತು G P F account number ಕೂಡ ಡಿಫಾಲ್ಟ್ ಆಗಿದೆ, ಕಂಟಿನ್ಯೂ ಆಗಿದೆ. ನೆಕ್ಸ್ಟ್ ಇಲ್ಲಿ ನೇಮ್ ಇದೆ, ಎಂಪ್ಲಾಯ್ ನೇಮ್ ಮತ್ತು ಇಲ್ಲಿ date of birth, employee date of birth, date of ಜಾಯ್ನಿಂಗನ್ನು entry ಮಾಡಿ. ಪಾಸ್ವರ್ಡ್ ಬಂದುಬಿಟ್ಟು ಮಿನಿಮಮ್ ಸಿಕ್ಸ್ ಕ್ಯಾರೆಕ್ಟರ್ಸಲ್ಲಿ ಇರಬೇಕು. ಮತ್ತು ಮಾದರಿ ಎಕ್ಸಾಂಪಲ್ ಪಾಸ್ವರ್ಡ್ ಹೇಗಿರಬೇಕು, ಪಕ್ಕದಲ್ಲಿ ಕಾಣುವಂತೆ ಪಾಸ್ವರ್ಡ್ ಸೆಟ್ ಮಾಡ್ಕೋಬೇಕು. ಅದೇ ಪಾಸ್ವರ್ಡನ್ನು ಕನ್ಫರ್ಮ್ ಪಾಸ್ವರ್ಡ್ನಲ್ಲಿ ರೀಟೈಪ್ ಮಾಡ್ಕೋಬೇಕು. ಎಂಪ್ಲಾಯ್ ಮೊಬೈಲ್ ನಂಬರ್ ಎಂಟ್ರಿ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ರಿಜಿಸ್ಟ್ರೇಷನ್ ಫಾರ್ಮ್ನಲ್ಲಿನ ಡೀಟೇಲ್ಸ್ ಎಲ್ಲ ಎಂಟ್ರಿ ಮಾಡಿದ ಮೇಲೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ರಿಜಿಸ್ಟರ್ಡ್ ಸಕ್ಸಸ್ಫುಲ್ಲಿ ಅಂತ ಒಂದು ಮೆಸೇಜ್ ಬರ್ತದೆ. ಈಗ ನಾವು ಪುನಃ ಲಾಗಿನ್ ಆಗಿ ಸ್ಟೇಟ್ಮೆಂಟ್ ಡೌನ್ಲೋಡ್ ಮಾಡಿಕೊಳ್ಳೋದರ ಸಲುವಾಗಿ ಇಲ್ಲಿ ಬ್ಯಾಕ್ ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಮ್ಮ ಜಿ ಪಿ ಎಫ್ ಅಕೌಂಟ್ನ ಸೀರೀಸನ್ನು ಎಂಟ್ರಿ ಮಾಡಬೇಕು. Next G P F account number digits only, ಇಲ್ಲಿ ಸೀರೀಸ್ ಎಂಟ್ರಿ ಮಾಡಬಾರ್ದು, ಏಕೆಂದರೆ ಆಲ್ರೆಡಿ ಸೀರೀಸನ್ನು ಮೇಲೆ ಎಂಟ್ರಿ ಮಾಡೋ ಇರೋದ್ರಿಂದ ಇಲ್ಲಿ ಕೇವಲ ಸಿಕ್ಸ್ ಡಿಜಿಟ್ಸ್ನ G P F account number ಮಾತ್ರ ಎಂಟ್ರಿ ಮಾಡಬೇಕು. ಪಾಸ್ವರ್ಡ್ ರಿಜಿಸ್ಟ್ರೇಷನ್ ಟೈಮ್ನಲ್ಲಿ ಸೆಟ್ ಮಾಡಿಕೊಂಡ ಪಾಸ್ವರ್ಡನ್ನು ಇಲ್ಲಿ ನಮೂದಿಸಬೇಕು.
ನೆಕ್ಸ್ಟು ಸಬ್ಮಿಟ್ ಈ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನೆಕ್ಸ್ಟ್ ಇಂಟರ್ಫೇಸ್ ಪೇಜಲ್ಲಿ ಸೆಲೆಕ್ಟ್ ಇಯರ್ ಸಬ್ಮಿಟ್ ಅಂತ ಇದೆ. ಅಂದರೆ ಈ ಒಂದು ಸೆಲೆಕ್ಟ್ ಇಯರ್ ಮೇಲೆ ಕ್ಲಿಕ್ ಮಾಡಿದಾಗ ಮೂರು ವರ್ಷಗಳ ಜಿ ಪಿ ಎಫ್ ಸ್ಟೇಟ್ಮೆಂಟ್ ಲಭ್ಯವಿದೆ. ನಮಗೆ ಬೇಕಾದ ಇಯರನ್ನು ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಈಗ ಜಿ ಪಿ ಎಫ್ ಅಕೌಂಟ್ನ ಸ್ಟೇಟ್ಮೆಂಟ್ ಡೌನ್ಲೋಡ್ ಆಯಿತು. ಸೊ ಇದಿಷ್ಟು ಏನಪ್ಪ ಅಂತ ಕೇಳಿದರೆ, ನಾವು ಎಂಪ್ಲಾಯಿಯವರು ತಮ್ಮ ಒಂದು ಜಿ ಪಿ ಎಫ್ನ ಸ್ಟೇಟ್ಮೆಂಟನ್ನು ಆನ್ಲೈನ್ ಮೂಲಕ ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಎನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.